ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯಾದಂಥವರು ನಂಬುವಂತಹ ಕೆಲವು ಸುಳ್ಳುಗಳು ಯಾವ್ಯಾವು ಅಂತ ತಿಳ್ಕೊಳ್ಳೋಣ. ಅವರಿಗೆ ಹೇಳುವಂತಹ ಮಾತುಗಳು ಎಷ್ಟು ಸುಳ್ಳು ಎಷ್ಟು ನಿಜ ಅಂತ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಪ್ರೆಗ್ನೆಂಟ್ ಆದಮೇಲೆ ಫುಡ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಅದರಲ್ಲೇ ಕೆಲವೊಂದು ಫುಡ್ಗಳನ್ನ ಹೇಳ್ತಾರೆ, ಅದು ಮಗುವಿನ ಬೆಳವಣಿಗೆಗಾಗಿರ್ಬೋದು, ಬ್ರೈನ್ ಡೆವಲಪ್ಮೆಂಟ್ಗಾಗಿರ್ಬೋದು ತುಂಬ ಮುಖ್ಯವಾಗಿದ್ದು. ಅದರಲ್ಲೂ ಮೇಯ್ನಾಗಿ ಮೊಸರು ತಿನ್ನಬೇಡ, ಅನ್ನ ತಿನ್ನಬೇಡ, ಮೊಟ್ಟೆ ತಿನ್ನಬೇಡ ಅಂತ ಹೇಳ್ತಿರ್ತಾರೆ. ಯಾಕೆ ಹೇಳ್ತಾರೆ ಅಂತ ಇವತ್ತು ತಿಳ್ಕೊಳ್ಳೋಣ. ಅದು ಅವ್ರು ಹೇಳೋವಂಥದ್ದು ನಿಜನ ಸುಳ್ಳು ಅಂತ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೊಟ್ಟೆ ತಿನ್ನಬೇಡ ಅಂತ ಹೇಳ್ತಿರ್ತಾರೆ. ಮೊಟ್ಟೆ ತಿಂದರೆ ಮಗುಗೆ ಕೂದಲು ಹುಟ್ಟೋದಿಲ್ಲ, ಫುಲ್ ಬೋಡ ಬೋಡ ಆಗಿರುತ್ತೆ ಅಂತ ಹೇಳ್ತಾರೆ. ಅದು ಸುಳ್ಳು ಅಂತಲೇ ಹೇಳ್ಬೋದು, ಆ ಥರ ಏನಿಲ್ಲ. ನಾನು ಅಷ್ಟೇ ನನ್ನ ಪ್ರೆಗ್ನೆನ್ಸಿಲಿ ಮೊಟ್ಟೆ ಚೆನ್ನಾಗಿ ತಿಂದಿದ್ದೆ, ಬಟ್ ಆ ಥರ ಏನೂ ಇಲ್ಲ. ಮಗುಗೆ ನನ್ನ ಮಗುಗೆ ಚೆನ್ನಾಗಿ ಕೂದಲಿದೆ. ಮೊಟ್ಟೆ ತಿನ್ನೋದ್ರಿಂದ ನಿಮಗಾಗಿರ್ಬೋದು, ನಿಮ್ಮ ಮಗುಗಾಗಿರ್ಬೋದು ಪ್ರೋಟೀನ್ ಸಾಕಷ್ಟು ಇರುತ್ತೆ. ಅದರಲ್ಲಿ ಪ್ರೋಟೀನ್ ಸಿಗುತ್ತೆ, ಹಾಗೆ ವಿಟಮಿನ್ ಡಿ ಅನ್ನೋ ಅಂಶ ಇರುತ್ತೆ, ಅದು ಸಿಗುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ನಿಮಗೆ ಮತ್ತು ನಿಮ್ಮ ಮಗುಗೆ ಒಂದು ಎನರ್ಜಿ ಅನ್ನೋದು ಕೊಡುತ್ತೆ ಈ ಮೊಟ್ಟೆ. ಪ್ರತಿದಿನ ತಿನ್ನಿ, ಇದರಿಂದ ಕೂದಲು ಇರಲ್ಲ, ಕೂದಲು ಉದುರುತ್ತೆ ಅನ್ನೋದೆಲ್ಲ ಸುಳ್ಳು. ನೆಕ್ಸ್ಟು ಮೊಸರು. ಮೊಸರನ್ನ ತಿನ್ನಲೇಬಾರ್ದು ಅಂತ ಹೇಳ್ತಾರೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಯಾಕೆ ಅಂದರೆ ನೀವು ಮೊಸರು ತಿಂದಾಗ ಮಗು ಮೇಲೆ ವೈಟ್ ವೈಟಾಗಿ ಕಸ ಕೂರುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ. ನಾವು ತಿಂದಿರೋಂಥ ಆಹಾರ ಡೈರೆಕ್ಟಾಗಿ ಮಗು ಮೇಲೆ ಹೋಗಿ ಕೂರೋದಿಲ್ಲ. ಯಾವುದೇ ರೀತಿಯ ನೀವು ಮೊಸರು ತಿನ್ನೋದನ್ನು ನಿಲ್ಸೋದಕ್ಕೆ ಹೋಗಬೇಡಿ. ನೀವು ಪ್ರೆಗ್ನೆನ್ಸಿ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ತಿನ್ನಿರಿ ತಿನ್ನಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಮೊಸರು ತಿನ್ನೋದ್ರಿಂದ ನಿಮಗೆ ಎಷ್ಟೆಲ್ಲ ಲಾಭ ಇದೆ ಅಂದರೆ, ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಈ ಮೊಸರು ಅನ್ನೋದು ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಜೀರ್ಣಕ್ರಿಯೆಗೂ ಸಹ ಇದು ಸಹಾಯ ಮಾಡುತ್ತೆ. ನಿಮಗೆ ಮಲಬದ್ಧತೆ ಅಕಸ್ಮಾತ್ ಏನಾದರೂ ಇತ್ತು ಅಂದರೆ ಅದನ್ನು ಸಹ ಕಡಿಮೆ ಮಾಡುತ್ತೆ. ಫುಡ್ಡು ಬ್ಯಾಕ್ಟೀರಿಯಾನ ಪ್ರಮೋಟ್ ಮಾಡುತ್ತೆ. ಈ ಮೊಸರಿನಲ್ಲಿ ಪ್ರೋಟೀನ್, ನ್ಯೂಟ್ರಿಷನ್ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಪ್ರತಿದಿನ ಒಂದು ಕಪ್ ಮೊಸರು ತಿನ್ನಿ, ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ನೆಕ್ಸ್ಟು ಅಕ್ಕಿ. ಕೆಲವೊಬ್ಬರಿಗೆ ಹಸೆ ಅಕ್ಕಿನ ತಿನ್ನಬೇಕು ಅಂತ ಕ್ರಾವ್ಲಿಂಗ್ ಆಗ್ತಿರುತ್ತೆ ಈ ಟೈಮಲ್ಲಿ. ತಿನ್ಬೋದು, ತಿಂದರೆ ಏನು ತೊಂದರೆ ಇಲ್ಲ. ಬಟ್ ಇವಾಗಿನ ಅಕ್ಕಿಗೆ ಸ್ವಲ್ಪ ಕೆಮಿಕಲ್ ಮಿಕ್ಸ್ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ತಿನ್ನೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟ ಏನಾದರೂ ತೊಂದರೆ ಆಗಬಹುದು. ಹಾಗಾಗಿ ತಿನ್ನೋದು ಬೇಡ ಅಂತ ಹೇಳ್ತೀನಿ. ಈ ಅಕಸ್ಮಾತ್ ನಿಮ್ಗೆ ಏನಾದ್ರು ತಿನ್ನಬೇಕು ಅನಿಸಿದರೆ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಕಾಳುಗಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ತಿನ್ನಿ. ಇದು ಈ ಥರ ಅಕ್ಕಿ ತಿನ್ನೋದ್ರಿಂದ ಮಗು ಮೇಲೆ ಕಸ ಹೋಗಿ ಕೂರುತ್ತೆ, ಆ ತಿಂದಾಗ ಮಗು ತಲೆ ಮೇಲೆ ಅಕ್ಕಿ ಅಕ್ಕಿ ಹಾಗೆ ಉಳಿಯುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದೆಲ್ಲ ಆ ಥರ ಏನೂ ಇಲ್ಲ, ಅದೆಲ್ಲ ಸುಳ್ಳು ಅಂತಲೇ ಹೇಳ್ಬೋದು. ನೆಕ್ಸ್ಟು ನೇರಳೆ ಹಣ್ಣು. ಇದು ನೇರಳೆ ಹಣ್ಣು ಸ್ವಲ್ಪ ತಿಂದಾಗೆಲ್ಲ ನಾಲ್ಗೆ ಕಲರ್ ಆಗುತ್ತೆ ಅಂತ ಅಂದ್ಕೊಂಡು ಈ ನೇರಳೆ ಹಣ್ಣು ತಿಂದಾಗ ನಮ್ಮ ಮಗುನೂ ಕಪ್ಪಾಗುತ್ತೆ ಅಂತ ಕೆಲವೊಬ್ರು ಹೇಳ್ತಿರ್ತಾರೆ. ಅದೆಲ್ಲ ಸುಳ್ಳು, ಆ ಥರ ಏನೂ ಇಲ್ಲ. ನಾವು ತಿಂದಾಗ ನಾಲ್ಗೆ ಒಂಚೂರು ಪರ್ಪಲ್ ಕಲರ್ ಆಗ್ಬೋದು, ತುಟಿ ಸ್ವಲ್ಪ ಕಪ್ಪಾಗ್ಬೋದು ಅಷ್ಟೇ. ಇದರಿಂದ ಮಗುಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಈ ನೇರಳೆ ಹಣ್ಣಲ್ಲಿ ನ್ಯೂಟ್ರಿಷಿಯನ್ ಮತ್ತು ವಿಟಮಿನ್ ಸಿ ಅಂಶ ಚೆನ್ನಾಗಿರುತ್ತೆ. ಅದರಿಂದ ನಿಮ್ಮ ಮಗುಗೆ ಅದೆಲ್ಲ ಅಂಶ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಮಗು ಯಾವುದೇ ಕಾರಣಕ್ಕೂ ಕಪ್ಪಾಗೋದಿಲ್ಲ. ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ, ಸೀಸನ್ ಟೈಮಲ್ಲಿ ತಿನ್ನಿ. ಐದರಿಂದ ಆರು ಹಣ್ಣುಗಳನ್ನ ತಿನ್ನಿ, ತೊಂದರೆ ಇಲ್ಲ. ತಿನ್ನುವಾಗ ಸ್ವಲ್ಪ ನೇರಳೆ ಹಣ್ಣಿಗೆ ಪೆಪ್ಪರ್ ಪೌಡ್ರು ಹಾಗೆ ಸಾಲ್ಟನ್ನ ಹಾಕ್ಕೊಂಡು ತಿನ್ನಿ. ಇದರಿಂದ ನಿಮ್ಮ ಗಂಟ್ಲು ಹಿಡ್ಕೊಂಡಂಗೆ ಆಗೋದು, ಆಮೇಲೆ ನಾಲ್ಗೆ ಎಲ್ಲ ಒಗರು ಒಗರಾಗುತ್ತಲ್ಲ, ಆ ಥರ ಯಾವುದೇ ರೀತಿ ಆಗೋದಿಲ್ಲ. ಈ ಟೈಮಲ್ಲಿ ಜಾಸ್ತಿ ತಿನ್ನೋಕೆ ಹೋಗಬೇಡಿ, ಒಂದು ಐದರಿಂದ ಆರು ಹಣ್ಣುಗಳನ್ನ ತಿನ್ನಿ ಸಾಕು. ಇದರಿಂದ ಮಗು ಕಪ್ಪಾಗೋದಿಲ್ಲ. ನೆಕ್ಸ್ಟು ರಾಗಿ ಮುದ್ದೆ. ಈ ರಾಗಿ ಮುದ್ದೆ ತಿಂದರೆ ಮಗು ಕಪ್ಪಾಗುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದನ್ನೆಲ್ಲ ಕೇಳಿಬಿಟ್ರೆ ನಗುನೇ ಬರುತ್ತೆ. ಆ ಥರ ನಾವು ತಿಂದಿರೋ ಆಹಾರದ ಥರ ಕಲರ್ ಕಲರಾಗಿ ಮಗು ಹುಟ್ಟುತ್ತೆ ಅನ್ನೋದಾಗಿದ್ದರೆ ಮಕ್ಕಳೆಲ್ಲ ಕಲರ್ ಕಲರಾಗಿ ಇರ್ಬೋದಿತ್ತು. ಕೆಲವೊಬ್ರು ಪ್ರೆಗ್ನೆನ್ಸಿ ಟೈಮಲ್ಲಿ ರಾಗಿ ಮುದ್ದೆ ತಿಂದುಬಿಟ್ರೆ ಮಗು ಕಪ್ಪಾಗಿ ಹುಡು ಹುಟ್ಬಿಡುತ್ತೆ ಅನ್ನೋ ಬಯಕೆನೇ ಮುದ್ದೆ ತಿನ್ನೋದು ಬಿಟ್ಟಿರ್ತಾರೆ. ಇದರಿಂದ ಮಗು ಕಪ್ಪಾಗಿ ಹುಟ್ಟೋದಿಲ್ಲ. ಹಾಗೇನಾರ ಇದ್ದಿದ್ದರೆ ನಾವು ತಿಂದಿರೋ ಆಹಾರದ ಥರ ಮಗು ಕಲರ್ ಕಲರಾಗಿ ಹುಟ್ಟಬೇಕಾಗಿತ್ತು. ರಾಗಿ ಮುದ್ದೆ ತಿನ್ನೋದ್ರಿಂದ ಮಗು ಕಪ್ಪಾಗಿ ಹುಟ್ಟೋದಿಲ್ಲ. ರಾಗಿ ಮುದ್ದೆ ತಿನ್ನಿ ಆರಾಮಾಗಿ. ಇದರಿಂದ ನಿಮಗಾಗಿರ್ಬೋದು ಮತ್ತು ನಿಮ್ಮ ಮಗುಗಾಗಿರ್ಬೋದು ಎಷ್ಟು ಎನರ್ಜಿ ಸಿಗುತ್ತೆ, ಆಮೇಲೆ ನೀವು ಸ್ಟ್ರಾಂಗ್ ಆಗಿರ್ತೀರ ಅಂತಲೇ ಹೇಳ್ಬೋದು. ಇದರಿಂದ ಮಗು ಕಪ್ಪಾಗಿ ಹುಟ್ಟೋದಿಲ್ಲ. ಆರಾಮಾಗಿ ತಿನ್ನಿ ಮುದ್ದೆನ, ಯಾವುದೇ ರೀತಿ ತೊಂದರೆ ಇಲ್ಲ. ತುಂಬ ಕೂತ್ಕೊಂಡ್ರೆ, ತುಂಬ ನಿಂತ್ಕೊಂಡ್ರೆ, ಜಾಸ್ತಿ ಹೊತ್ತು ಮಲ್ಕೊಂಡ್ರೆ ಮಗು ತಲೆ ಉದ್ದಾಗುತ್ತಂತೆ, ಹೌದಾ ಅಂತ ಕೆಲವೊಬ್ರು ಕೇಳ್ತಿರ್ತಾರೆ. ಅದೆಲ್ಲ ಸುಳ್ಳು, ಆ ಥರ ಎಲ್ಲ ಏನೂ ಇಲ್ಲ. ನೀವು ನಿಮ್ಗೆ ಬೇಕಾದಾಗ ರೆಸ್ಟ್ ಮಾಡಿ, ಕುತ್ಕೊಳ್ಳಿ, ಮಲ್ಕೊಳ್ಳಿ, ಅದರಿಂದ ಮಗು ತಲೆ ಉದ್ದ ಆಗಲ್ಲ. ಅದು ಯಾರಿಗಾದರೂ ಕೆಲವೊಬ್ರಿಗೆ ಒಬ್ಬೊಬ್ರಿಗೆ ಆಗುತ್ತೆ. ಯಾಕೆ ಅಂದರೆ ಅವ್ರಿಗೆಲ್ಲ ಅವರ ಫ್ಯಾಮಿಲೀಲಿ, ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಯಾರಾದರೂ ಹಾಗಿದ್ದರೆ ಆ ಥರ ಆಗ್ಬೋದು. ನೀವು ಆರಾಮಾಗಿ ಕುತ್ಕೊಳ್ಳಿ, ನಿಂತ್ಕೊಳ್ಳಿ, ಮಲ್ಕೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ. ಆಮೇಲೆ ಆದರೆ ನೀವು ಒಂದೇ ಪೊಸಿಷನಲ್ಲೇ ಇರೋಕ್ಕೆ ಹೋಗ್ಬೇಡಿ. ಕುತ್ಕೊಂಡಿದ್ರೆ ಕುತ್ಕೊಂಡೇ ಇರೋದು, ಮಲಗಿದ್ರೆ ಮಲ್ಕೊಂಡೇ ಇರೋದು, ಆ ಥರ ಮಾಡಬೇಡಿ. ಪೊಸಿಷನ್ನ ಚೇಂಜ್ ಮಾಡ್ತಾಯಿರಿ. ಸೊ ಸ್ವಲ್ಪ ಹೊತ್ತಿಗೆ ಕುತ್ಕೊಂಡಿದ್ರೆ ಸ್ವಲ್ಪ ವಾಕ್ ಮಾಡಿ, ಮಲಗಿದ್ರೆ ಸ್ವಲ್ಪ ಎದ್ದು ಕುತ್ಕೊಳ್ಳಿ, ಆ ಥರ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಚೆನ್ನಾಗಿ ಓಡಾಡಿಕೊಂಡು ನಿದ್ದೆ ಮಾಡಿಕೊಂಡು ಚೆನ್ನಾಗಿ ಇದ್ದರೆ ಚೆನ್ನಾಗಿ ಹುಟ್ಟುತ್ತೆ ನಿಮ್ಮ ಮಗು. ಅದರಿಂದ ತಲೆ ಉದ್ದ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ನೀವು ಆರಾಮಾಗಿ ರೆಸ್ಟ್ ಮಾಡಿ. ಜಾಸ್ತಿ ಜ್ಯೂಸ್ ಕುಡಿದ್ರೆ ಮಗು ಬೆಳ್ಳಗಾಗುತ್ತೆ ಅಂತ ಬರೀ ಜ್ಯೂಸನ್ನೇ ಕುಡ್ತಿರ್ತಾರೆ. ಅದರಿಂದ ಅದು ಸುಳ್ಳು ಅಂತಲೇ ಹೇಳ್ಬೋದು. ವಿಟಮಿನ್ ಇ ಅಂಶ ಹೊಂದಿರುವಂಥ ಹಣ್ಣುಗಳನ್ನ ತಿನ್ನೋದ್ರಿಂದ ನಿಮ್ಮ ಮಗುವಿನ ಸ್ಕಿನ್ ಗ್ಲೋ ಆಗಿ ಹೆಲ್ದಿಯಾಗಿರುತ್ತೆ. ಆ ಥರ ಹಣ್ಣುಗಳು ಯಾವುವು ಅಂದರೆ ದಾಳಿಂಬೆ ಹಣ್ಣು, ಅದು ಸ್ಕಿನ್ನ ಗ್ಲೋ ಮಾಡುತ್ತೆ. ಹಾಗೆ ಅವಕಾಡೋ ಹಣ್ಣು, ಸ್ಕಿನ್ನ ಗ್ಲೋ ಮಾಡೋದ್ರ ಜೊತೆಗೆ ಹೆಲ್ದಿಯಾಗಿರೋದಕ್ಕೂ ಸಹಾಯ ಮಾಡುತ್ತೆ. ಮತ್ತು ಡೈರಿ ಪ್ರಾಡಕ್ಟ್ಸ್, ಹಾಲು, ಮೊಸರು, ಬೆಣ್ಣೆ, ಚೀಸ್ ಈ ಥರ ಎಲ್ಲ ಪದಾರ್ಥಗಳು ಮಗುವಿನ ಸ್ಕಿನ್ನ ಗ್ಲೋ ಮಾಡೋದ್ರ ಜೊತೆಗೆ ಹೆಲ್ದಿಯಾಗಿಡೋದಕ್ಕೂ ಸಹಾಯ ಮಾಡುತ್ತೆ. ಹಾಗಂತ ನೀವು ಬರೀ ಇವನ್ನೇ ತಿನ್ಕೊತ ಕೂತ್ಕೋಬೇಡಿ, ಊಟನೂ ಮಾಡಿ. ಊಟ ಎಷ್ಟು ಮುಖ್ಯನೋ ಅದೇ ರೀತಿ ಹಣ್ಣುಗಳಾಗಿರ್ಬೋದು, ಈ ಥರ ಪ್ರಾಡಕ್ಟ್ಸ್ ಆಗಿರ್ಬೋದು ಅಷ್ಟೇ ಮುಖ್ಯ. ಎಲ್ಲ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ನಿಮ್ಮ ನಿಮ್ಮ ಮತ್ತು ನಿಮ್ಮ ಹಸ್ಬೆಂಡ್ನ ಕಲರ್ನ ಬಿಟ್ಟು ಅದು ಜಾಸ್ತಿ ಕಲರ್ ಆಗಿರ್ಬೋದು, ಕಲರ್ ಡಿಮ್ ಆಗಿರ್ಬೋದು ಹುಟ್ಟೋದಿಲ್ಲ. ನಿಮ್ಮ ನಿಮ್ಮ ಯಾವ ಥರ ಇರ್ತೀರೋ ಅದೇ ರೀತಿ ಮಗು ಇರುತ್ತೆ. ಈ ಎಲ್ಲ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.